ಕೊಡು ಕಾಲ್ ಕೊಡು. ಎತ್ತೆ ಕಾಲ ನಡಿಯ, ಅದು ಎಷ್ಟು ದೂರ ಆಗುತ್ತೆ ಅಷ್ಟು ದೂರ.
ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವು ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್ ಮನೆಗೆ ನಾನು ಹೋಗ್ತಾನೆ ಇರ್ತೀನಿ, ಆದರೆ ಹೋಗಿ ಉಳಿಯೋದು ತುಂಬಾನೇ ಕಮ್ಮಿ. ಅವಳದು ಮದುವೆ ಟೈಮಲ್ಲಿ ನಾನು ಹೋಗಿ ಉಳಿದಿದ್ದು. ಯಾವಾಗಲೂ ಬೇಜಾರು ಮಾಡ್ಕೊಳ್ಳೋಳು, ಹಿಂಗೆ ಬಂದು ಹಿಂಗೆ ಹೋಗ್ತೀಯಾ, ನಾನಾದರೆ ಬಂದು ಉಳ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ, ತುಂಬ ದಿನ ಎಲ್ಲ ತುಂಬ ವರ್ಷದಿಂದನೇ ಪ್ಲ್ಯಾನ್ ಮಾಡ್ತಾಯಿದ್ವಿ. ಬಟ್ ಇವತ್ತು ಕಾಲ ಕೂಡ ಬಂದಿದೆ. ನಾನು ಸಪ್ಪು ವಿರಾಟು ಬಸ್ಸಲ್ಲಿ ಮೂಡಿಗೆರೆಗೆ ಹೊರಟ್ವಿ. ಅಲ್ಲಿ ಅನಿ ಕೂಡ ನಮ್ಮ ಜೊತೆ ಜಾಯ್ನ್ ಆದ್ಲು. ಮನೆಗೆ ಸ್ವಲ್ಪ ಏನಾದರೂ ಥಿಂಗ್ಸ್ ಬೇಕಿತ್ತು. ಅನಿ ನಾನ್ ವೆಜ್ ತಿಂತಾ ಇರಲಿಲ್ಲ. ಅಲ್ಲಿ ಪನ್ನೀರು ಮತ್ತು ಮಕ್ಳಿಗೆ ಸ್ನ್ಯಾಕ್ಸು ಜ್ಯೂಸು ಅಂತ ತೊಗೊಂಡು ಹೊರಟ್ವಿ. ಅನಿ ಅವ್ರ ಕಾರಲ್ಲಿ ನಮ್ಮನ್ನು ಕುಂದೂರಿಗೆ ಡ್ರಾಪ್ ಮಾಡಿದರು. ಅಲ್ಲಿ ನಾವೇ ನಾಲ್ಕು ಜನ, ನಮ್ಮದೇ ರಾಜಭಾರ, ಮಕ್ಳು ಪಾಡಿಗೆ ಮಕ್ಳು ಆಟ ಆಡ್ಕೊಳ್ತಾ ಇದ್ರು. ಕೃತಿ ಶಾವಿಗೆ ಮತ್ತು ಚಿಕನಿಗೆಲ್ಲ ರೆಡಿ ಮಾಡಿದ್ಲು. ನಾನು ಅನಿ ಸಪ್ಪು ಮೂರು ಜನ ಸೇರ್ಕೊಂಡು ಶಾವಿಗೆ ಮಾಡಿದ್ವಿ. ಇವಳೊಂಥರ ಡಿಫ್ರೆಂಟಾಗಿ ಮಾಡಿದ್ಲು. ನಾವು ಮೊದಲೇ ಶೆಕೆ ಮಡಿಕೆನಲ್ಲಿ ಬೇಯಿಸ್ಕೊಂಡು ಆಮೇಲೆ ಶಾವಿಗೆ ಒಳ್ಳಲ್ಲಿ ಒತ್ತುತ್ತಾ ಇದ್ವಿ. ಇವಳು ಫಸ್ಟು ಒತ್ತಿಬಿಟ್ಟು ಇಡ್ಲಿ ಬೇಯಿಸ್ತಾರಲ್ಲ ಆ ಪಾತ್ರೆನಲ್ಲಿ ಇಟ್ಬಿಟ್ಟು ಬೇಯಿಸಿದ್ಲು, ತುಂಬಾ ಚೆನ್ನಾಗಿತ್ತು. ಶಾವಿಗೆಗೆ ನಮಗೆ ಕಾಯಿ ರಸ ಫೇವ್ರೆಟು, ಸೊ ನಾವು ಕಾಯಿ ರಸ ಮಾಡಿದ್ವಿ. ಅವಳು ಯಾವತ್ತೂ ತಿಂದಿರ್ಲಿಲ್ವಂತೆ, ತಿಂದಮೇಲೆ ತುಂಬ ಚೆನ್ನಾಗಿದೆ, ಇದೊಂಥರ ಟೇಸ್ಟ್ ಡಿಫ್ರೆಂಟಾಗಿದೆ ಅಂದ್ಲು. ಅನಿ ಯಾವತ್ತೂ ಚಿಕನ್ ತಿಂತಾ ಇರಲಿಲ್ಲ, ಅವಳಿಗೋಸ್ಕರ ಸಪ್ಪು ಪನ್ನೀರ್ ಡ್ರೈ ಮಾಡಿದ್ಲು, ಸಿಂಪಲ್ ಆಗಿರುತ್ತೆ. ನಾವು ನಾಲ್ಕು ಜನನೂ ಸೇರ್ಕೊಂಡು ಅವತ್ತು ಅಡುಗೆ ರೆಡಿ ಮಾಡಿದ್ವಿ. ಒಬ್ಬರು ಪನ್ನೀರು, ಒಬ್ಬರು ಚಿಕನ್ನು, ಇನ್ನು ಮೂರು ಜನ ಸೇರ್ಕೊಂಡು ಶಾವಿಗೆ, ಒಬ್ಬರು ಪಾತ್ರೆ ತೊಳೆಯೋದು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ನಮಗಂತೂ ಎಷ್ಟು ಮಾತಾಡಿದ್ರು ಮಾತು ಮುಗಿಯಲ್ಲ. ಫ್ರೆಂಡ್ಸ್ ಅಂತಂದರೆ ಹಂಗೇನೆ, ಯಾವಾಗ್ಲೂ ಕೂಡ ಮಾತಿದ್ದೇ ಇರುತ್ತೆ.
ಏಲಕ್ಕಿ ಹಾಕಿದ್ರೆ ಟೇಸ್ಟೇ ಬೇರೆ,
ಇದು ಎಂತ ಒಬ್ಬಟ್ಟಿಗೂ ಇದೇ ಥರ ಮಾಡ್ತಾರ?
ಸಖತ್ತಾಗಿರುತ್ತೆ ಒಬ್ಬಟ್ಟಿಗೆ. ಆದರೆ ಅದಕ್ಕೆ ಶುಗರ್ ಹಾಕಲ್ಲ.
ಒಬ್ಬಟ್ಟಿಗೆ ಶುಗರ್ ಹಾಕಲ್ಲ.
ಹ್ಮ್, ಅದರಲ್ಲೇ ಇರುತ್ತಲ್ಲ.
ಯಾವುದಕ್ಕೆ? ಒಬ್ಬಟ್ಟಿಗೆ
ಒಬ್ಬಟ್ಟು
ಏಲಕ್ಕಿ ಕಾಯಿ ಹಾಕಲ್ಲ.
ಬೆಲ್ಲ ಹಾಕ್ತೀರಾ?
ಒಬ್ಬಟ್ಟಿಗೆ ಏಲಕ್ಕಿ ಕಾಯಿ ಹಾಕಲ್ಲ, ಏನೂ ಹಾಕಲ್ಲ, ಬರೀ ಕಾಯಿ ರುಬ್ಬೋದು, ಸಖತ್ತಾಗಿರುತ್ತೆ.
ಬರೀ ಕಾಯಿ.
ಕಾಯಿ ರುಬ್ಬಿ
ಒಬ್ಬಟ್ಟು ಜೊತೆ.
ಒಬ್ಬಟ್ಟು ಜೊತೆ ತಿನ್ನೋದು ಅಷ್ಟೇ.
ಅಷ್ಟೇ, ಬರೀ ಕಾಯಿ.
ಬರೀ ಶುಗರ್ ಏನು ಹಾಕಲ್ಲ?
ಹ್ಮ್ ಹ್ಮ್
ಒಬ್ಬಟ್ಟಿಗೆ ಶುಗರ್ ಇರುತ್ತಲ್ಲ, ಹಂಗಾಗಿ ಚೆನ್ನಾಗಿದೆ ಕಣೆ ಶಾವಿಗೆ.
ಹಾಂ,
ಹ್ಮ್. ನಿನ್ ಮನೆ ಕಾಯಲ್ಲಿ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು.
ಹಾಂ, ಚೆನ್ನಾಯ್ತಾ?
ಈ ಥರ ತಿಂದಿರ್ಲಿಲ್ಲ ಅಲ್ಲ.
ಚೆನ್ನಾಯ್ತಾ? ಚೆನ್ನಾಗಿಲ್ವೇ ನಿಂಗೆ? ಹೇಳು.
ನಿಜವಾಗ್ಲೂ ಎರಡು ಸರಿ ಹಾಕೊಂಡೆ. ಚಿಕನ್ ಹಾಕೊಂಡ್ರು ಅದನ್ನೇ ಎರಡು ಸರಿ ಹಾಕೊಂಡಿದ್ದೀನಿ.
ಹಾಂ, ಮತ್ತೆ ಇದಕ್ಕಿಂತ ಏಲಕ್ಕಿ ಹಾಕಿದ್ರೆ ಹೆಂಗಿರುತ್ತೆ ಗೊತ್ತಾ?
ಅದೇ ಒಂಥರ ಚೆನ್ನಾಗಿತ್ತು.
ಸಖತ್ತಾಗಿರುತ್ತೆ.
ಎಲ್ಲ ತಿನ್ ಒಂಚೂರು.
ನೋಡಿ, ರುಚಿ ರುಚಿ ಬರ್ತೈತಲ್ಲ.
ಏಲಕ್ಕಿ ಮ
ಇಲ್ಲೆಲ್ಲ ಉಂಟು ಏಲಕ್ಕಿ ಮರ?
ಇಲ್ಲಿಲ್ವಾ ನಿಮ್ಮ ತವ?
ನಮ್ಗೆ ಇಲ್ಲ. ನಾನು ಇಟ್ಕೊಂತಿತ್ತು, ನಾನು ಯಾಕೆ ಇಟ್ಕೊಂತಿರ್ಲಿಲ್ಲ? ನಿಂದೊಳ್ಳೆ ಕತೆ. ಹ್ಮ್.
ಸಪ್ ಸಪ್ಪೆ.
ಥೂ.
ಹ್ಞೂ, ಆಗಲ್ಲ.
ಮಾಡ್ಬಿಟ್ರ ಅವರಿಬ್ರು.
ನಿಂಗೆ ಚಟ್ನಿ ಮಾಡ್ಕೊಡ್ತೀನಿ.
ಅವನಿಗೆ ಲೈಟ್ ಆನ್ ಆಗ್ಬೇಕಾ ಸೊಪ್ಪು?
ನಂಗೆ ಏನು ಮಾಡಬೇಡ. ಕೂ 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 ಅಂತಿದ್ದ
ನಂಗೆ ಪಟ್ಟಂತ.
ಮಗಳು.
ನೋಡ ಹೆಂಗ್ ತಿಂತಲ್ಲ ಈಗ.
ಅವಳು ಅನಿ ಸ್ಯಾಟರ್ಡೇ ನಾನ್ ವೆಜ್ ತಿನ್ನಲ್ಲ ಅಂತ ಅವಳಿಗೋಸ್ಕರ ಹನ್ನೆರಡು ಗಂಟೆ ತನಕ ವೆಯ್ಟ್ ಮಾಡಿ ಹನ್ನೆರಡು ಗಂಟೆ ಆದಮೇಲೆ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ಮಾತಾಡೋಕ್ಕೆ ಕೂತ್ವಿ. ಏನು ಮಾತಾಡಿದ್ವಿ ಅಂತ ಈಗ ನೆನಪಿಸ್ಕೊಂಡ್ರು ನೆನಪಾಗ್ತಾಯಿಲ್ಲ. ಸುಮಾರು ನಾವು ಮಲ್ಕೊಂಡಾಗ ಎರಡೂವರೆ ಆಗಿತ್ತು. ಬೆಳಗ್ಗೆದೆಲ್ಲ ಬೇಗ ತೋಟಕ್ಕೆ ಹೋಗೋಣ ಅಂತ ಮಾತಾಡ್ಕೊಳ್ತಾ ಇದ್ವಿ. ಮತ್ತು ನೀರು ದೋಸೆ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು ಕೃತಿ. ನನಗೆ ನೀರು ದೋಸೆ ತುಂಬ ಇಷ್ಟ. ನಮ್ಮ ಹೋಟೆಲ್ ಇದ್ದಾಗ ಅಲ್ಲಿ ನೀರು ದೋಸೆ ಮಾಡ್ತಾಯಿದ್ವಿ. ಹಂಗೆ ಇಷ್ಟ ನನಗೆ ನೀರು ದೋಸೆ, ಏನು ಕಾಂಬಿನೇಷನ್ ಇಲ್ದೇ ಅದೇ ಬರೀ ದೋಸೆ ತಿನ್ನೋದಕ್ಕೇ. ಮಾರ್ನಿಂಗು ನಾವು ಹೇಳೋದು ಸ್ವಲ್ಪ ಲೇಟ್ ಆಯಿತು, ಬಟ್ ಅವಳು ಪಾಪ ಬೇಗ ಇದೆಲ್ಲ ರೆಡಿ ಮಾಡಿದ್ಲು.
ಎಲ್ಲರೂ ಕೂತ್ಕೊಂಡು ನೀರು ದೋಸೆ ತಿಂದ್ವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಂಗೇನೂ ಚೆನ್ನಾಗಿತ್ತು, ಬಟ್ ನೈಟ್ ಮಾಡಿದ್ದು ಕಾಯಿ ರಸ ಇತ್ತು. ಕಾಯಿ ರಸಕ್ಕಂತೂ ಸಖತ್ತಾಗಿತ್ತು. ಅವರಿಗೆಲ್ಲ ಫಿಶ್ ಸಾಂಬಾರು ಮಾಡಿದ್ಲು, ಬಟ್ ನಾನು ಫಿಶ್ ತಿನ್ನಲ್ಲ.
ಎಲ್ಲ ತೋಟಕ್ಕೆ ಹೋಗ್ತಾ ಇದೀವಿ. ಇವಳೇನೋ ದೊಡ್ಡ ದೊಡ್ಡ ಶೂ ಹಾಕ ಬಂದಿದ್ದಾಳೆ.
ಜಿಗಣೆ ಹತ್ತ.
ಜಿಗ್ಣೆ ಹತ್ತುತ್ತವೆ ಅಂತ ಹೇಳ್ತಿದ್ದಾಳೆ. ಎಲ್ಲಿವರೆಗೂ ಜಿಗ್ಣೆ ಇರಲ್ಲ ಅಲ್ಲಿವರೆಗೂ ಹೋಗ್ತೀವಿ, ಆಮೇಲೆ ವಾಪಸ್ ರಿಟರ್ನ್ ಓಡ್ತೀವಿ.
ಕಾಲಿಗೆ ಹೋಗ್ಲಿ, ಅವ್ರಿಗೆ ಸೊಂಟ ಕಚ್ಚಿತ್ತಲ್ಲ ಹೇಳಿ.
ನಾವು ಯಾಕಿರ್ತೀವಿ ಹಿಂದ್ಗಡೆ ಮುಂದಕ್ಕೆ ಹೋಗಿ.
ಯಬ್ಬಾ, ನಡೆದು ಸುಸ್ತಾಗೋಳೆ ಅನಿ. ಬರೇ ಆಟೋ ಇದೆ, ಕರ್ಕೊಂಡು ಹೋಗ್ತೀನಿ ಆಟೋದಲ್ಲಿ. ಹಾ ಕುತ್ಕೊಳ್ರಿ ಕುತ್ಕೊಳ್ರಿ.
ಸದ್ದಮ್ಮಿ.
ಅನಿ ನಡೆದು ಸುಸ್ತಾಗೋಳಂತೆ, ಅದಕ್ಕೆ ಆಟೋ ಸಿಕ್ತು.
ಹೌದೌದು.
ಹೊರಡೋಣ.
ಹಾ, ಎಷ್ಟಮ್ಮ?
ಏ ನಿಮಗೆ ಫ್ರೀ.
ಹ್ಮ್
ಹಿಂಗೆ ಹಿಂಗೆ ತಿರ್ಕೊಂಡು ತಿರ್ಕೊಂಡು.
ಏ ಅನಿ ಅನ್ಕೊಂಡಷ್ಟೇ.
ಹೆಂಗಿದ್ ನೋಡು ನೋಡಿ,
ರಕ್ತ ಕೂಡ ಜಾಸ್ತಿ ಆಗಿದೆ.
ಒಳ್ಳೆ ಚೆನ್ನಾಗಿ ಬರ್ತಿದೆ ಕಣೆ ವಿಡಿಯೋ.
ಇವಳು ನಡೆಯೋದಕ್ಕಿಂತ ಜಿಗ್ಣೆ ಹುಡ್ಕೋದೇ ಜಾಸ್ತಿ ಐತೆ. ಅಲ್ಲ, ಜಿಗ್ಣೆ ಇವಳು ಹುಡುಕೆ ಬರ್ಬೇಕು, ಇವಳೇ ಜಿಗ್ಣೆ ಹುಡುಕ್ತಾವಳೆ.
ಇದನ್ನ ಹಾಕು ನೋಡು, ಎಷ್ಟು ಚೆನ್ನಾಗಿ ಬರ್ತಿದೆ ಅಂದ್ರೆ ನ್ಯಾಚುರಲ್.
ಹಾ, ಗ್ರೀನರಿ ಇದೆಯಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ.
ಹುಡ್ಕಿ ಹುಡ್ಕಿ ಅರ್ಶಿನ ಹಾಕತ್ತಾವಳೆ.
ಇಡಿ.
ಹಾಕೆಳೆ ಹಾಕೆಳೆ ಅರಿಶಿನ ಹಾಕೆಳೆ.
ಹ್ಮ್
ಭಯ ಅವಳಿಗೆ,
ಹಂಗೆ ಉಗ್ಗು ಎಲ್ಲ ತನಕ ವರ್ಕ.
ಅರ್ಶಿನ ಹಾಕಿದ್ರೆ ಜಿಗ್ಣೆ ಬರಲ್ಲ ಅಂತ.
ನೀರು ಚೂರು ನೀರಿಗೆ ಹಾಕಿದ್ ಮಾಡು. ಇಲ್ಲೇ ನೀರಿತ್ತಲ್ಲ, ಇಲ್ಲಿ ಚೂರು ನೀರಿಗೆ ಹಾಕಿದ್ ಮಾಡಿ ತಗ.
ನೀರ್ ತಗಳೆ ಅನಿ, ನೀರಿಗೆ ಕೈ ಹಾಕ್ಬಿಡ ಕಣೆ.
ಒಂಚೂರು ನೀರಿಗೆ ಹಾಕಿ ಕಲ್ಸು ಪೇಸ್ಟ್. ಇಲ್ಲ ಕಣೆ,
ಹೂ ಸುಮ್ಮನೆ ಎದುರಿಸ್ಬೇಡ.
ಏ ಅಲ್ಲೇ ಇರ್ತಾವ ಕಣೆ ಜಿಗ್ಣೆ, ನೀರೆಲ್ಲ ಜಾಸ್ತಿ ಇಲ್ಲ ಕಣೆ ತಗಳೆ.
ಇಲ್ಲ ಕಣೆ, ಹೋಗೆ.
ನಮ್ ಕಾಲಿಗೆ ಏನಾರು ಹತ್ತಿರ ತೆಗೆದ್ಬಿಡು ಆಯ್ತಾ?
ಆ ಕಡೆ ಒಂಚೂರು ವರ್ಕ ಒಣಗುತ್ತು. ಚೂರು ಮ್ಯಾಲೆಚ್ಕ.
ಮದ್ವೆಲೂ ಇಷ್ಟೊಂದು ಅರಿಶಿನ ಹಚ್ಕೊಂಡಿದ್ದೆ ಇಲ್ವಾ ಕಣೆ ನೀನು?
ಹ್ಮ್ ಮ್ಯಾಲೆಚ್ಕಲೆ.
ಹಾ
ಅಯ್ಯೋ, ಆ ಕಾಲ್ ಬೇರೆ ಅಷ್ಟು ನೀಟಾಗಿ ಸಾಕೇಳೆ, ಚೂರು ಇದಾಗ್ದಂಗೆ ಕಸ ಕಪ್ಪಿಲ್ದಂಗೆ ನೋಡು ನೀಟಾಗಿ.
ಹ್ಞೂ ಹ್ಞೂ
ಹ್ಮ್ ಉಗ್ರು ಗಿಗ್ರು ಎಲ್ಲ.
ಮನೆ ಒಳಗಡೆನೆ ಇರ್ತೀವಲ್ಲ, ಎಲ್ಲಿಗೆ ಹೋಗ್ತೀವಿ?
ಇವಳು ಬರಕ್ಕೆ ಹೇಳ್ತಾಳಲ್ಲಿ, ಇಲ್ಲೇ ಹಿಂಗ್ ಹೋದ್ರಾಯ್ತು ಒಳಗಡೆ.
ಬಾ ಹೋಗೋಣ, ಅವಳ ಹತ್ರ ಇಲ್ಲೇ ಇರ್ಲಿ ಜಿಗ್ನೆ ಜೊತೆ. ನಾವು ಈ ತೋಟದೊಳಗಡೆ ನುಗ್ಬೇಕು, ಅದಕ್ಕೆ ನಾವು ಅರ್ಶಿನ ಪುಡಿ ಮಯ ಮಾಡ್ಕೋಬೇಕು ಈಗ ಕಾಲ್ನ.
ಇಡೀ ಕೈ ಇಡಿ, ನೀರ್ ಮಾಡ್ಕೊಂಡು ಹಚ್ಚ.
ಜಿಗ್ನೆ ಮಯನಾ? ಜಿಗ್ನೆ ಮಯನಾ?
ಹಂಗೆ ನೀರಲ್ಲಿ
ಅವಳು ಮಾತ್ರ ಬೂಟ್ ಸಾಕೆ ಬಂದಾಳೆ ಫ್ರೆಂಡ್ಸಿಗೆ.
ಜಿಗ್ನೆ ಮೈಯಾನೆ
ಆ
ಜಿಗ್ನೆ ಇಲ್ವಾ ನೀ ಕೃತಿ?
ಸೊ ಜಾಸ್ತಿ ಇರಲ್ಲ, ನೋಡ್ಕಂತೀರಿ ಅಷ್ಟೇ.
ಬಂದವರೆಲ್ಲ ನೋಡಿದ್ರ ಗೊಬ್ಬರ ಹಾಕೋರು ಎಲ್ಲ ಅಂಡೆ ಬೂಡ್ಸ್ ಹಾಕ ಬಂದಿದ್ದು, ಅಂಡೆ ಬೂಟ್ಸ್ ಹಾಕ ಬಂದಿದ್ದು.
ಇವಳು ಹಾಕ್ತಾಳೆ ಬಾರೆ, ಅದನ್ನೆಲ್ಲ
ಜಿಗಣೆ ಮಾತ್ರ ಸರಿ ಇರ್ತವೆ ಹೇಳಿದೀನಿ.
ಎಂತ ಎಂತ ಅಂಡೆ?
ಅದೇ ಅವಳು ಹಾಕಿದಳಲ್ಲ
ಈ ತರ
ಹ್ಮ್ ಅರಿಶಿನ ಹಚ್ಕೊಂಡವಳೆ.
ಅದು ಬುಡ್ಸು.
ವಿಡಿಯೋ ಮಾಡು ಅಂತಂದ್ರೆ ವಿಡಿಯೋ ಹಿಡಿತಲ್ಲ, ಅವಳು ಕಾಲ್ನ ಸುತ್ತ ನೋಡ್ಕತ್ತಿದ್ದಾಳೆ.
ಇಲ್ಲ ಬಾ, ಹಂಗತ್ತಲ್ಲ.
ಇನ್ನೊಂದ್ ಸ್ವಲ್ಪ ಹಚ್ಕೊಳ್ತೀನಿ ಇರು ನಾನು.
ಇವಳ್ದೊಂಚೂರು ಜಾಸ್ತಿ ಮಾಡ್ಬೇಕು.
ಏನು ಹುಲಿ ಹುಲಿ ತರ.
ಅಲ್ಲಿ ಇಡ್ಬೇಡ ಜಿಗಣೆ, ನಾನು ಜೋಬಲ್ಲಿ ಇಟ್ಕೋಬೇಕು. ಛೀ, ಮತ್ ಬೇಡವಾ ಹಚ್ಕೊಳಕ್ಕೆ.
ಒಯ್ ಅವ್ವ, ಅದೆಂತದ ಹೆಂಗ್ ಹಚ್ಕೊಂತಿದೀಯ?
ನಾನು ಮದ್ವೆಲಿ ಚೆನ್ನಾಗಿ ಹಚ್ಚಿಸ್ಕೊಂಡಿರ್ಲಿಲ್ಲ.
ಈ ಕಡೆ ತಿರ್ಗಿ ಒಂಚೂರು. ಏಯ್ ಕುಡ್ಮಿ,
ಗುಡ್ಮೆ.
ಇವಳು ನೋಡಿ ಓವರಾಗಿ ಜಿಗಣೆ ಅದು ಇವಳಿಗೆ ಜಾಸ್ತಿ ಆಗ್ತದು.
ಹಾ
ಮುಖ ತೋರ್ಸು ಒಂಚೂರು. ಹ್ಞೂ ಹಚ್ಚು.
ಹಾ, ಎಸ್ ರೈಟ್. ತೋಟದಲ್ಲಿ ನುಗ್ತಾ ಇದೀವಿ. ಜಿಗಣೆ ನಿಂತ್ಕೊಳಂಗಿಲ್ವಂತೆ, ನಿಂತ್ಕೊಂಬಿಟ್ರೆ ಜಿಗಣೆ ಹತ್ಕೊಬಿಡ್ತಾವಂತೆ. ಕಾಲೆಲ್ಲೂ ಇಡಂಗೆ ಇಲ್ಲ, ಟಪ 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 ಟಪನ್ ಹಾಕೊಂಡು ಹೋಯ್ತಾ ಇರೋದೆ. ಅನಿ ಕಮಾನ್ ಕಮಾನ್ ಫಾಸ್ಟ್. ಅನಿ ಬೇಗ ಬಾರೆ.
ಹ್ಮ್ ಬಂದೆ.
ಎಷ್ಟು ದೂರನೇ
ಇದು ಬೇರೆ ಅರ್ಧ
ಅನಿ?
ಆ ಕಡೆ ರೋಡಿಂದ
ಥೋ, ಇವ್ರಗಳ ಜೊತೆ ಇನ್ನೊಂದಿನ ಬರಲ್ಲ ಅಂತ ಬೈಕತ್ತಾವಳಲ್ಲಿ. ಲೇ ಕಾಣಿಸ್ತಾನಲ್ಲ ಕುಳ್ಳಿ, ಕಾಫಿ ಗಿಡದೊಳಗಡೆ ಮರ್ಯಾದ್ಲು. ಆಲ್ರೆಡಿ ಜಿಗಣೆ ಹತ್ಕೊಂಡಿದೆ ಕಾಲಿಗೆ, ಆಲ್ರೆಡಿ ಜಿಗಣೆ ಹತ್ಕೊಂಡಾಯ್ತು ಕಣೆ ಅನಿ ನಂಗೆ. ಆ ನೋಡೆ ಇಲ್ಲೇ
ಇಲ್ಲಿ ಪಕ್ಕ ಪಕ್ಕ ಬೇರೆ ಅರ್ಧ ಇಲ್ಲ. ಹ್ಮ್ ಮ್ಯಾಲೆ ಹೋಗ್ತೈತಿ ಕಡ್ಡಿಲೆ.
ತೆಗಿ, ಇಲ್ಲಿ ನೋಡು,
ಈಗ ಇವಳಿಗೆ ಭಯ ಸ್ಟಾರ್ಟ್ ಆಯ್ತು. ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಚಪ್ಪಲ್ ಮೇಲೆ, ಇಲ್ಲಿ ಕೃತಿ ಚಪ್ಪಲ್ ಮೇಲೆ.
ಹ್ಮ್
ಹ್ಮ್
ಏ ಒಳಗೋದತ್ತು. ಹ್ಮ್ ಬಾ ನಿಂಗ ಸೇವೆನೆ ಇವಳಿಗೆ ನೋಡಿಲಿ ಹೆದ್ರಿ ಬಾರೆ ಹತ್ತಿಲ್ಲ ಕಡ್ಡಿ ಹಿಡ್ಕ ಒಂದು ದೂಡು.
ನೀನೇ ದೂಡ್ಬೇಕು, ನಂಗೆ ಕೈಲಾಗಲ್ಲ, ನಂಗೆ ಹೆದರಿಕೆ.
ನಾನು
ಅಡಿಯ ಹಿಂಗ್ ನಿಂತ್ಕೊಬೇಡ, ನಿಂತ್ಕೊಂಡ್ರೆ ಜಾಸ್ತಿ ಹತ್ತದು. ಫಾಸ್ಟ್ ನಡಿ, ಹತ್ತಿಲ್ಲ ನಡಿ. ಒಂದ್ ಎರಡ ಮೂರೋ ಇದಾವ ಹಿಂದೆ ಅಷ್ಟೇ.
ಇಲ್ಲ ಕಡೆ ಬಾರೆ.
ನೀನು ಅದೇ ರೋಡಲ್ಲಿ ಹೋಗ್ಬೇಕೇನೆ ಈಗ?
ಅಲ್ಲಿ ಜಾಸ್ತಿ ಜಿಗಣೆ ಅಂತ ಕಣೆ, ಅವಳು ಜಿಗಣೆ ಕಮ್ಮಿ ಇರೋ ಕಡೆ ಕರ್ಕೊ ಬಂದಿರೋದು ನಮ್ಮನ್ನ. ಅಲ್ಲೋದ್ರೆ ಇನ್ನೂ ಜಾಸ್ತಿ ಜಿಗಣೆ.
ಬನ್ನಿ.
ಬಾರಿ ಹತ್ತಿಲ್ಲ, ಹತ್ತಿಲ್ಲ ಕಣ್ ಬಾರೆ.
ಇರೋದು ಅದ್ರ ಮೇಲೆ ಹತ್ತು ನಿಲ್ಸ್ರ, ನಿಂತ್ಕೊಂಡಿರ್ಲಿ, ಬ್ಯಾಲೆನ್ಸ್ ಮಾಡು.
ಎಲ್ಲಿ ಹೆಂಗ್ ಕೂತ್ಕೊಳ್ಳೋದೆ ಇಲ್ಲಿ?
ಹಂಗೆ ನಿಂತ್ಕ.
ಕುತ್ಕೊಳಂಗಿಲ್ಲ, ಹಿಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ನಿಂತ್ಕೋಬೇಕು, ಇಲ್ಲ ಜಿಗಣೆ ಹತ್ತಿಸ್ಕೋಬೇಕು ಅಂದ್ರೆ.
ನೋಡಿ ಫ್ರೆಂಡ್ಸ್, ಇಲ್ಲ ಅವಸ್ಥೆ ಯಾವ ತರ ಆಗಿದೆ.
ಎಲ್ಲಿ ಇಲ್ಲಿ ಕುತ್ಕೊತಾಳಂತೆ, ಕುತ್ಕೊಂಡ್ರೆ ಕಾಲ್ ಕೆಳಗಡೆ ಬಿಡ್ಬೇಕು, ಜಿಗಣೆ ಹತ್ಕೊತವೆ. ಹಿಂಗೆ ನಿಂತ್ಕೊಂಡು ಹಿಂಗೆ ಬ್ಯಾಲೆನ್ಸ್ ಮಾಡ್ತಾ ಇರೋ.
ಹಂಗೆ ಎಲ್ಲಿ ಕಾಣಿಸ್ತಿದೆ ನೋಡೇನೆ.
ಅನಿ ಅಷ್ಟೊಂದು ಸೆನ್ಸಿಟಿವ್ ಆಗ್ಬಾರ್ದು.
ಎಲ್
ಹೆದರಿಕೆ ನಂಗೆ ತುಂಬಾ ಹೆದರಿಕೆ.
ಏನ್ ಮಾಡ್ತವೆ ಏನ್
ನಾ ತೆಗಿತೀನಿ ಬಿಡು.
ಇನ್ನು ಎಷ್ಟು ದೂರ ಇದೆ?
ಮಾಡ್ತವೆ?
ಇದೇ ತೋಟ ನಮ್ದು.
ಎತ್ಕೊಂಡೋಗಣ ಬಾ ತಡೆ, ಅಲ್ಲಿಗೆ ಆತಿರಂತೆ ಕೂಸು ಮರಿ ಮಾಡ್ಕೊತೀನಿ.
ಇಲ್ಲ ನೋಡಿ ಇಲ್ಲಿ ಬೆವ್ರು ನೋಡಿ ಫ್ರೆಂಡ್ಸ್.
ಯವ್ವಾ!
ಆಗಲ್ಲ ಕಡೆ, ಬೀಳ್ಸ್ ಗೀಳ್ಸ್ತೀಯ.
ಇಲ್ಲ ಕೊಡೆ, ಕಾಲ್ ಕೊಡೆ. ಏ ನನ್ ಏನ್ ಅನ್ಕೊಂಡಿದ್ಯಾ
ಆಗಲ್ಲ ನಿನ್ಗೆ,
ಏಯ್
ನೀನು? ಕೊಡು ಕಾಲ್ ಕೊಡು, ಎತ್ತೆ ಕಾಲ ನಡಿಯ.
ಆಗಲ್ಲ ಕಣೆ.
ಅದ್ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ.
ಎಲ್ಲ ಬೀಳ್ಸಿ
ಜಿಗಣೆಗೆ ಜಿಗಣೆಗೆ ಎದ್ರತ್ತವಳೆ, ಅದಕ್ಕೆ ಒತ್ಕೊಂಡು ಹೋಯ್ತೈತ್ ನೀವ್ನ. ಹತ್ಕೊಂಡ್ರೆ ನನ್ ಕಾಲಿಗೆ ಹತ್ಕೊಳ್ಳಿ ಇವಳ ಹೋದ್ಲಾಗಿ. ಇನ್ನೇನ್ ಮಾಡೋಣ? ಬಿ ಲೈ ಎದ್ರ ಬಿಡ, ಸುಮ್ ಕುತ್ಕ, ಸರಿಯಾಗಿ ಹಿಡ್ಕ.
ಬಾ ಅಲ್ಲಿ ಗೊಬ್ಬರದ ಮಟ್ಟೆ ಮೇಲೆ ನಿಂತ್ಕೊ ಬರ. ಅನ್ನಿ ಗೊಬ್ಬರದ ಮಟ್ಟೆ ಮೇಲೆ ನಿಂತ್ಕೊ ಬಾರೆ.
ಆಯ್ತು.
ಎಷ್ಟ್ ಕೆಜಿ ಇದೆಯಾ?
ಪಾಪ ನೀ ಮನೇಲೇ ಇದ್ರೆ ಆಯ್ತು ಅಂತಾರ ಈಗ.
ಅರವತ್ತೆಯಾ?
ನಿಮಗೆ ಅಲ್ಲಿ ಒಂದು ಹೊತ್ತಿಲ್ಲ.
ಒಂದ್ ಎಂಬತ್ತರ ಕಾಣಿಸ್ತಾ ಇದೆಯಾ?
ಏ ನನಗೆ ಗೊತ್ತಲ್ಲ, ಬನ್ನಿ ಕೃತಿ. ಹಾ ಮಾಡ್ತೀನಿ.
ತಡಿಯೇ, ಅಲ್ಲಿ ಜಿಗ್ನಿ ಇದ್ಬಿಟ್ರೆ ಆಮೇಲೆ.
ನೀನು ಅಂತವಳೆ ಎ ಒನ್
ಇಲ್ಲೆಲ್ಲ ಗೊಚ್ಚೆ ಬಿದ್ದು
ಇಲ್ಲ ಇಲ್ಲ ಇಲ್ಲ,
ಏಟು.
ಬಿದ್ದು
ಹಾ ಎ ಒನ್ ಏಟು.
ಅಯ್ಯೋ ಅಂತಲ್ಲ ಕಣೆ, ಇಳಿಯ ತಗ. ಗೊಜ್ಜಲೆಲ್ಲ ಒತ್ಕೊಂಡ್ಬಂದು ಇಳ್ತೀನಿ.
ಇಲ್ಲ ಹಾಕ್ಯವೆ, ಇಲ್ಲ ಹಾಕ್ಯವೆ ನೋಡಿ.
ಆಗ್ಲಿಲ್ಲ ಆಗ್ಲಿಲ್ಲ,
ಅಯ್ಯೋ ನನಗೆ ಸುಸ್ತಾಯ್ತು.
ಏನಾಗ್ಲಿಲ್ಲ?
ಇಲ್ಲ ಹಳ್ಳ ತೋರಿಸ್ತೀನಿ ನಡಿ,
ನೂರ್ ಮೀಟರ್ ಬರೋ ಅಷ್ಟ್ರಲ್ಲಿ ಒತ್ಕೊಳಕ್ ಆಗ್ಲಿಲ್ಲ, ಸುಸ್ತಾಗೋಯ್ತು.
ಹಳ್ಳ ತೋರಿಸ್ತೀನಿ ನಡಿ.
ಅಳ್ಳ ಅಳ್ಳ
ಅಯ್ಯೋ ಏ ಹೋಗಿ ಬೇಗ.
ತಪ್ಕ ತಪ್ಕ ಅಂತಾರ ಪಾಪ.
ಎಲ್ಲ ಇದೇನೇನೆ ತೋಟ, ಗೊಬ್ಬರ ಚೀಲ ಎಲ್ಲ ಇದಾವೆ.
ಹ್ಮ್
ಆಳ ಇದೆಯೇನೆ ಕೃತಿ?
ಹ್ಮ್ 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 ಮತ್ತೆ ಕೊಚ್ಕೊಂಡು ಹೋಗ್ತೀಯ, ಎಲ್ಲಿಗೆ ಹೋಗ್ತೀಯ ಸಿಗೋದೇ ಇಲ್ಲ ಆಮೇಲೆ.
ಆಳ ಇದೆಯಾ ಅಲ್ಲಿ ಬಂಡೆ?
ಅಯ್ಯೋ ಹೆಂಗ ಫೋರ್ಸ್ ಹೋಗ್ತಿದೆ ನೋಡು.
ಹ್ಮ್ ಈ ಸಖತ್ ಬೇಡಪ್ಪ, ನಾನಂತ ಸಾಹಸ ಎಲ್ಲ ಮಾಡಲ್ಲ.
ಹೋಗಿ ಇಳಿದ್ ಬಾ ಒಂದ್ಸರಿ. ಗಾಣ ಹಾಕ್ತೀವಿ ಆಮೇಲೆ ಕೊಚ್ಕೊಂಡು ಹೋದ್ರೆ.
ಹಾ
ಇಲ್ಲೇ ಇರ್ತೀರ ನಾನು ನೋಡ್ಕೊ.
ಅನಿ, ನಾನು ಕೊಚ್ಕೊಂಡು ಹೋದ್ರೆ ನಿಂಗೆ ಖುಷಿನಾ?
ಇದೆಲ್ಲ ಗಾಣ ಗಾಣ ಹಾಕ್ತೀವಿ ಕಡೆ.
ಗಾಣ ಹಾಕೋ ತನಕ ನಾನು ಬದುಕಿರ್ತೀನ?
ಅಡ್ಕೆದ್ ಮಾಡ್ಕಳೆ ವಿಡಿಯೋ.
ಇಲ್ಲ ತೋಟದೊಳಗಡೆ ಬಾ, ಇಲ್ಲ ಒಬ್ಳೆ ನಿಂತ್ಕ. ಹ್ಞೂ ನಿನ್ನ ಇನ್ನೇನು ಇನ್ನೊಂದು ಇನ್ನೊಂದು ಐದಾರು ವರ್ಷಕ್ಕೆ ಸೊಸೆ ಬರ್ತಾಳೆ ಇವಳಿಗೆ, ಎದ್ರಕಂತಿದ್ದಾಳೆ. ಯಾರು ಬಂದ್ರಲ್ಲ ಜನ. ಕೃತಿಕ ಅವರ ಮನೆ ಹತ್ರನೇ ನೆಟ್ವರ್ಕ್ ಸಿಗ್ತಾ ಇರ್ಲಿಲ್ಲ, ತೋಟದ ಹತ್ರನೇ ಚೆನ್ನಾಗಿ ನೆಟ್ವರ್ಕ್ ಸಿಗ್ತದೆ.
ಚೆನ್ನಾಗಿ ಸಿಗ್ತದೆ.
ನೆಟ್ಟೆಲ್ಲ ವರ್ಕ್ ಆಗ್ತದೆ,
ಒಂಥರ ಫೋನ್ ಪೇ ವರ್ಕ್ ಆಗ್ತಾರೆ.
ಫೋನ್ ಪೇ ವರ್ಕ್ ಆಗ್ತಿಲ್ಲ, ನೆಟ್ಟೆಲ್ಲ ವರ್ಕ್ ಆಗ್ತಿದೆ.
ಫೋನ್ ಪೇ
ಎಷ್ಟು ಚೆನ್ನಾಗಿದೆ ನೋಡ್ರಿ ಹಿಂದೆ.
ಅದೇ ನೋಡು, ತೋಟದಲ್ಲಿ ಒಂದ್ ರೌಂಡ್ ಬಂದಿದ್ಕೆ ಹಿಂಗೆ.
ಕೃತಿ ಹಾ
ಅದಕ್ಕೆ ಸಣ್ಣಾಗಿರೋದವಳು.
ಅದಕ್ಕೆ ಕೃತಿ ಸಣ್ಣ.
ಕ್ಯಾಮ್ರಾದಲ್ಲಿ ಅಷ್ಟು ಬ್ಯೂಟಿ ಅಂತ ಅನ್ನಿಸ್ತಾ ಇಲ್ಲ ನೇಚರು, ಬಟ್ ರಿಯಲಾಗಿ ನೋಡೋದಕ್ಕಂತೂ ಅದ್ಭುತ ಅಂತಲೇ ಅನ್ನಿಸ್ತು. ನಾವು ಸುಮಾರು ಒಂದು ಟೂ ಅವರ್ಸೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ. ಅನಿ ಒಬ್ಳು ಜಿಗಣೆ ಜಿಗಣೆ ಅಂತ ಅಂದಿಲ್ಲ ಅಂದಿದ್ರೆ ಮೇ ಬಿ ಇನ್ನೊಂದು ಸ್ವಲ್ಪ ಹೊತ್ತು ಇರ್ತಾ ಇದ್ವಿ.
ಹಾ
ಪಟ್ಟಂತ ಕಾಫಿ ನೆನ್ಪಿಸ್ತಾ, ತಲೆಯಲ್ಲಿ ಕಾಫಿ ನೆನ್ಪಿಸ್ಕೊಂಡ ತಕ್ಷಣ ಅಲ್ಲಿಂದ ಓಡ್ಬಿಡೋಣ, ಆಯ್ತಾ? ಡನ್ನ.
ಇವಳು ಅಲ್ಲೆಲ್ಲ ಬಿದ್ದು ಇದ್ರಲ್ಲಿ ಅಪ್ಪಲ್ಲಿ ಹತ್ತಕ್ಕಾಗುತ್ತಾ? ಓಡ್ ಬರೋದ್ರಲ್ಲಿ ನೋಡಲಿ, ಅಲ್ಲೇ ಹತ್ತಕ್ಕಾಗುತ್ತಾ
ಏಯ್ ಇರೇ ಒಂದ್ ನಿಮಿಷ.
ಸಮಾಧಾನ ಮಾಡ್ಕೋತಾ ಇರೋದು ಹೆಂಗ್ ಹೋಗೋದಂತ.
ಅವಳು ಅಲ್ಲ ಕಣೆ, ಈಗ ನಾನು ಜಿಗ್ನೆ ಇರೋ ದಾರಿಲೇ ಹೋಗ್ಬೇಕು ಅಂತ ಮನ್ಸು ಗಟ್ಟಿ ಮಾಡ್ಕೊತಿದ್ದಾಳೆ.
ಹಾ ಎಸ್ ಎಸ್
ಅವಳಿಗೆ ನಾವು ಟೈಮ್ ಕೊಡ್ಬೇಕು, ಒಂದಾ ಎರಡ್ ನಿಮಿಷ ಸಾಕಾ?
ಹಾ
ಹಾ, ಇಲ್ಲ ಹಿಂಗೆ ನಿಂತ್ಕಂತೀಯಾ?
ಇಲ್ಲ ಇಲ್ಲ ಬರ್ತೀನಿ,
ಬರ್ತೀಯಾ?
ಬೇಡ ಸಾಕು.
ಕಾಫಿ ಇಲ್ಲಿಗೆ ತರ್ಲಾ?
ಕಾಫಿ ಇಲ್ಲಿಗೆ ತರದ.
ಹಾ, ಬೇಡವಾ?
ಈ ಚಾಕೆಲ್ ಕಾಫಿ ಕುಡಿದ್ರೆ ಮ್ಯಾಲ್ ಬರ್ತೈತೆ ಉಸಿರು.
ಬನ್ನಿ ಬನ್ನಿ ನೀವು ಹೋಗೋಣ.
ಹ್ಮ್
ಕೊಡಿ ಕೈ.
ನೀನ್ ಸರ್ಕಸ್ ನೋಡಕ್ ಆಗ್ತಾ ಇಲ್ಲ.
ಅವಳು
ಅಲ್ಲ ಕಣೆ, ಅದ್ರ ಮೇಲೆ ನಿನ್ ಕಡೆ ಬರೀ ಕಾಲೇ ನೋಡ್ಕಂತೀಯಲ್ಲ ನೀನು. ಹತ್ತು ಒಂದು ಏನ್ ಮಾಡ್ತೀಯ?
ಆತ್ಮವಿಶ್ವಾಸ.
ಮತ್ತೆ ಇನ್ನೊಂದು ಎರಡು ಗಂಟೆ ಕುಯ್ತಾರೆ.
ಇರಲ್ವೇನೋ?
ನೀರೊಳಗಡೆ ಜಿಗಣೆ ಇರ್ತಾವ? ಚೆನ್ನಾಗಿರೋ ಕಡೆ.
ಅಯ್ಯೋ, ಇದೆ ಅಂತ.
ಏ ನಿಂದು ಹೋಗ್ತಾ ಇದೆ ಚಪ್ಪಲು.
ಏಯ್ ಮುರ್ದ್ಗಿರ ಬರೋವರೆಗೆ ಇಟ್ಕ, ಆಮೇಲೆ ಮುರಿದೋಗ್ಲೇಬೇಕಿಲ್ಲ.
ತೊಳ್ಕೊಳ್ಳೋಣ.
ಅಲ್ಲಿ ರೋಡಲ್ಲಿ
ಸಖತ್ತಾಗಿದೆ ನೀರು, ತಣ್ಣಗೆ ಐಸ್ ವಾಟರ್.
ಬಾಯಿ ಇರಲಿ, ಮನೇಲಿ ತೊಳ್ಕನಂತೆ.
ಬೇಡ ಬಿಡು, ಇಲ್ಲೇ ತೊಳ್ಕೊಳ್ಳೋಣ.
ಏ ನೀರಿಲ್ವಾ ಮನೇಲಿ?
ಅಲ್ಲ ರೋಡಲ್ಲಿ ಹಚ್ಚಿದ್ರು ಹಿಂದೆ ಹಾಕೊಂಡಿಲ್ವಾ?
ಅದೇ ನೀನೇ ಯಾವಾಗಲೇ ತಿರ್ಗಿರ್ತೀಯ, ಇನ್ನೆಂಥದ್ದು ನಾಕನ
ಹ್ಮ್ ನೋಡು, ಇಲ್ಲಿ ಬಿಟ್ಟ ತಕ್ಷಣ ಎಷ್ಟು ಚೆನ್ನಾಗಿ ತಿಳಿ ಅದು ನೋಡು.
ಇಲ್ಲೇ ಇರ್ತೀಯ ಸಾಯಂಕಾಲದವರೆಗೂ?
ಓ ಮುಳುಗು ಅಂದ್ರೆ ಮುಳುಗ್ಬಿಡ್ತಿದ್ದೆ. ನೀರು ಎಷ್ಟು ಸ್ವೀಟ್ ಇದೆ ಗೊತ್ತಾ?
ಇದ್ದಾಳೆ.
ಕಟ್ ಮಾಡಿದ್ದೆ, ಹಿಂಗೆ ತಿರುಗ್ಸಕ್ಕೆ ಕಟ್ ಮಾಡ್ಕೋಬೇಕು.
ಎಷ್ಟು ಸ್ವೀಟ್ ಇದೆ ಗೊತ್ತಾ ನೀರು?
ಹೌದಾ? ಹಲೋ
ಎಲ್ಲಿಂದ ಬರ್ತಿದ್ ನೀರು?
ಎಲ್ಲ ತೋಟದಿಂದ ಬರುತ್ತೆ.
ಹಲೋ.
ತೋಟದ ಹತ್ರದಿಂದ ಮನೆ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಗೊತ್ತಿರೋರೊಬ್ರಿದ್ರು, ಅಂದರೆ ಕೃತಿಕನ ಜೊತೆ ನಮ್ಮ ಶಾಪಿಗೆ ಬಂದಾಗ ನನಗೆ ಪರಿಚಯ ಆಗಿದ್ದರು. ಸೊ ಅವ್ರ ಮನೆ ಇಲ್ಲೇ ಅಂತ ಕರ್ಕೊಂಡು ಹೋದ್ಲು. ಮುಂದೆ ಗಿಡಗಳನ್ನಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ. ನನಗಂತೂ ಗಿಡ ಅಂದರೆ ಮೊದಲೇ ಇಷ್ಟ. ಸೊ ಹಂಗೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿಂದ ನೆಕ್ಸ್ಟು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಅಣ್ಣ ಅವ್ರ ಕಡೆಯಿಂದ ಕಾಲ್ ಬಂತು, ನಾವೀಗ ಬರ್ತಾ ಇದ್ವಿ ಬೇಗ ರೆಡಿಯಾಗಿ ಅಂತ. ಮತ್ತೆ ಪಟ ಪಟ ನಾಲ್ಕು ಜನನೂ ಸೇರ್ಕೊಂಡು ಅಡುಗೆ ಮಾಡಿದ್ವಿ. ಬೆಳಗ್ಗೆನೇ ಫಿಶ್ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡಿದ್ಲು, ಮತ್ತೆ ಬಿರಿಯಾನಿ ಮಾಡಿದ್ಲು. ತುಂಬಾ ಚೆನ್ನಾಗಿತ್ತು. ನಾವೆಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮುಗಿಸ್ಕೊಂಡ್ವಿ. ಇದೊಂದು ನಮಗೆ ತುಂಬ ಬೇಜಾರಾಗುತ್ತೆ ಹೊರಡುವಾಗ. ನೆನಪುಗಳು ತಲೆನಲ್ಲೇ ಇರ್ತವೆ, ಅವಾಗವಾಗ ಮೆಲುಕು ಹಾಕೊಳ್ತಾ ಇರ್ತೀವಿ ಈ ಫೋಟೋಸು ವಿಡಿಯೋಸ್ ಎಲ್ಲ ನೋಡಿದಾಗ. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ, ಏನಾದರೂ ತಪ್ಪಂತ ಅನ್ಸಿದ್ರೆ ದಯವಿಟ್ಟು ನನಗೆ ತಿಳಿಸಿ, ಸರಿ ಮಾಡ್ಕೊಳ್ಳೋಕ್ಕಂತೂ ಖಂಡಿತ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.